ಮನುಷ್ಯರಾದ್ರು ಟಿಪ್ಪರ್ ಆಯ್ತು ಮರೆಯ.
ಕಣ್ ಕಾಣ್ತಾವಿಲ್ಲ ಲೇ ಬೇವರ್ಸಿ ನನ್ನ ಮಗನೇ. ಹೆಣ್ಮಕ್ಳು ಅಂತ ಗೊತ್ತಿದ್ದು ಹಾಯ್ತೀಯ ಯಾಕೆ? ತಿಂಡೆನ ಮೈಯಾಗಿಂದ?
ಯಪ್ಪ, ದೇವರ ಅಣೆಗೂ ನೀವು ಹೆಣ್ಣು ಅಂತ ನನಗ್ ಗೊತ್ತಾಗ್ಲಿಲ್ಲ. ಏನೋ ಗೊತ್ತಾಗ್ಲಾರ್ದೆ ಹಾದಿನ್ರಿ, ಕ್ಷಮ ಮಾಡ್ರಿ, ಬೇಕಾ ನಿಮ್ ಕಾಲ್ ಹಿಡ್ಕೊಂತೀನಿ.
ಎಷ್ಟು ಲಘೂನ ಪ್ಲೇಟ್ ಚೇಂಜ್ ಮಾಡ್ತೀಯಲ್ಲ ಮಂಗೆ ನನ್ನ ಮಗನ. ಒಮ್ಮೆಲೆ ಕಾಲಿಗೆ ಬೀಳಕ್ ಬರ್ತಿ ಗಂಡಸರ ಹೌದಲ್ನಿ?
ಯಪ್ಪ, ನಾ ಕರೆ ಕರೆ ಗಂಡಸ ಹೌದ್ರ?
ನಿನ್ನ ಮ್ಯಾಲ ನಿನಗ ಅನುಮಾನ ಐತೆ ಅಂದಿಂದ ಪಾಪ ಗಂಡಸ್ತನನ ಕಳ್ಕೊಂಡಿ.
ಆರು ತಿಂಗಳಾತ್ರಿ ಉಪ್ಪು ಹುಳಿ ಖಾರ ಇಲ್ಲ ಅಂದ್ರೆ ಬರೀ ಜೈಲು ಊಟನ ಉಂಡಿನಿ. ಅದೆಲ್ಲಿಂದ ಇರ್ಬೇಕು ಮಗಂದು ತಟಕ ಮಿಸ್ಕಾರ ಹೊಲ್ದದ.
ಲೇ ಆಸಂಗೇಡಿ ನನ್ನ ಮಗನ, ಏನ್ ಅಸಂಗೇಡಿತನ ಮಾತಾಡ್ತೀಯಲೇ? ಹೆಣ್ಮಕ್ಳ ಮುಂದೆ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅಂತ ತಿಳಿಯಂಗಿಲ್ಲ ನಿನಗ
ನೀವು ಹೆಣ್ಮಗಳ ಯಾವ ನಿಮಗೆ ಹೆಣ್ಣಂದವ ಅಂದವನ ಬಾಯಾಗ ಬಡಗಿನಟ್ಟು ಹೋಗ್ತೀನಿ.
ಅಂತ.
ದೇವರಾಣೆ ಮಾಡಿ ಹೇಳ್ತೀನಿ, ನೀವಂತೂ ಹೆಣ್ಣಲ್ಲ ಗಂಡ ಕರೆ.
ಅದೇ ಹೆಂಗ್ ಹೇಳ್ತೀಯ?
ನಿಮ್ ಬೈಗುಳ ಕೇಳನ್ನಕತ್ತೀನ್ರಿ.
ಹಾ
ನೀವು ಬೈಯೋ ಬೈಗುಳ ಹೆಣ್ಮಕ್ಳು ಅಲ್ರಿ, ಅವು ಗಂಡ ಮಕ್ಕಳು.
ಮತ್ತ ಹೆಣ್ಮಕ್ಳು ಹೆಂಗಿರ್ತಾವ?
ಅವು ಬಹಳ ಸ್ವೀಟ್ ಇರ್ತಾವ್ರಿ, ಹೋಳಿಗೆ ತುಪ್ಪ ತಿಂದಂಗ ಆಗ್ಬೇಕು.
ಸ್ವೀಟ್ ಅಂದ್ರ ಹೆಂಗ?
ಅಯ್ಯ, ಯಾ ನಮ್ನಿ ಆಯ್ತು ರಾಡ್ಯ, ನಿನ್ ನಾಲ್ಗೆ ನಾಗರಾವ್ ಕಡಿಲಿ, ನಿನ್ ತಲೆ ಮೇಲೆ ಕೋಳಿ ತತ್ತಿ ಹಾಕ್ಲಿ, ನಿನ್ ಹೆಜ್ಜಾಗ ಸಜ್ಜಿ ಬಿಟ್ಲಿ, ನಿನ್ ಹುಡ್ದಾಗ
ಅಯ್ಯಯ್ಯ, ಸಾಕು ಬಿಡಲ್ಲ, ಏ ಸಾಕು ಬಿಡಲ್ಲ, ಏ ಮೂಳೆ ಹಳೆ ಮೂಳೆ. ಏ ಯಾರ ನೀನು? ಅವಾಗಿಂದ ನೋಡಕತ್ತೀನಿ, ಮಾರಿ ತೋರ್ಸ್ಲಾರ್ದಂಗ ಮಾತಾಡಕತ್ತೀಯಲ್ಲ.
ನೀವು ನಿಮ್ದು ತೋರಿಸಲ್ಲ ಮಾರಿ. ನಮ್ದ ನೋಯಪ್ಪ ಇದು ಬಂಗಾರದ ಗಿಂಡಿ. ನಿಂಗೆ
ಇದೇ ಬೇರೆ ಯಾರು ಅಂತ ತಿಳ್ಕೊಂಡು ಬಾಯಿ ಬಂದಂಗ ಬೈದ್ನಲ್ಲೋ.
ನೀ ಹೆಂಗಾರ ಬ ಎಲ್ಲ ಹೊಟ್ಯಾಗ ಹಾಕತ್ತೀನಿ.
ಯಾರ ಹೊಟ್ಟೆಗೆ ಹಾಕೋತಿ? ಮದ್ವೆ ಹಂದ್ರದಾಗ ತಾಳಿ ಕಟ್ಟು ಟೈಮಿಗೆ ಕೈ ಕೊಟ್ಟು ಹೋಗಲ್ಲ ನನ್ನ ಮಗನ.
ನಿಂಗಿ ನನ್ ಸುದ್ದಿ ಕೇಳ್ಬೇಡ ನಿಂಗಿ.
ಏನು
ಪೊಲೀಸು ನನ್ನ ಕಳ್ಳತನದ ಕೇಸ್ನಾಗ ಅರೆಸ್ಟ್ ಮಾಡಿ ಆರು ತಿಂಗಳು ಜೈಲ್ನಾಗ ಶಿಸ್ತು ಖಾರದ ಪುಡಿ ಹಾಕಿ ರೂಪ ಕಳಿಸ್ಯಾರ.
ನೀ ಕಳತನ ಮಾಡೋದು ಬಿಟ್ಟಿನಿ ಅಂದಾಗ ನಾನು ನಿನ್ನ ಮದುವೆ ಆಗಕ್ಕೆ ಒಪ್ಪಿದ್ದು. ಕಳತನನ ಬಿಟ್ಟಿಲ್ಲ.
ಅದು ಬಿಟ್ರೆ ನಮ್ ಬಾಳ್ವೆ ಹೆಂಗ್ ನಡೆಯತ್ತ?
ನಿನ್ನ ಜನ್ಮಕ್ಕಿಷ್ಟು ಅಂತದೇನು ಕಳು ಮಾಡಕ್ ಹೋಗಿದ್ದು?
ಅದು ಆಕ್ಚುಲಿ ಮೆಡಿಕಲ್ ಶಾಪ್ ಅಲ್ಲಿ
ಕಾಸ್ಟ್ಲಿ ಔಷಧಿ ಕಳು ಮಾಡಕ್ ಹೋಗಿದ್ದೇನು?
ಆಹಾ ನಿರೋಧ ಪ್ಯಾಕೆಟ್ ಕದ್ದಿದ್ದೆ. ಸಿ ಸಿ ಟಿವಿ ಫೋಟೇಜ್ ನಾಗ ಸಿಕ್ಕೊಂಡು ಅರೆಸ್ಟ್ ಆಗಿದ್ದೆ.
ಏಳು ಗಂಟ್ರಿಗೆ ಹುಟ್ಟದವನ ಅದನ್ನ ಯಾಕೆ ಕಳು ಮಾಡಕ್ ಹೋಗಿದ್ವಿ?
ಲಘು ಮಕ್ಕಳು ಮಾಡೋದ್ ಬ್ಯಾಡ ಅಂತ
ಹತ್ತು ರೂಪಾಯಿ ಕಳು ಮಾಡದ
ಚಟ. ಪಾಪ ಅರ್ಜೆಂಟ್ ಹೋಗಿ ರಿಜಿಸ್ಟರ್ ಮದುವೆ ನಡಿ.
ಮದ್ವೆ ಆಗ್ತಿ?
ಯಾಕ
ಅದ ಅಂದ್ರದಾಗ ಅದ ಮುಹೂರ್ತಕ್ಕ ನನ್ನ ಮದ್ವೆ ಆತು.
ಶಿವ ಶಿವ, ನಾನೇನು ಮನಸ್ನಾಗ ನಿನ್ನ ಬಗ್ಗೆ ಕನಸು ಕಟ್ಕೊಂಡ್ ಬಂದಿದ್ದೆ, ಅವೆಲ್ಲ ಸಾಯ ಮಟ್ಟ ಕನಸಾಗೆ ಉಳಿದ್ವಾ?
ಹ್ಮ್ ಓ ಓ
ನಿಂಗಿ ನಿನ್ ಮದ್ವೆ ಆತು?
ಆತು.
ಯಾರ್ ಕೂಡ?
ಮುದುಕನು ಕೂಡ.
ಹ! ಅಂದ್ರೆ ನಿನ್ನ ಚೊಚ್ಚಲ ಪ್ರಥಮ ರಾತ್ರಿ ಬಚ್ಚಲ ಬಾಯಿ ಮುದುಕನು ಕೂಡ ಆತ.
ಆ ಮುದುಕ ಗಂಡಸ ಅಲ್ಲ, ಪ್ರಥಮ ರಾತ್ರಿ ಎಲ್ಲಿಂದ ತಂದಿ?
ಆ, ಜೀವನ ಬಾಯಿ ಬಂದಂಗಾಗಿತ್ತು, ಹೋದ ಜೀವ ಹೊಳ ಬಂದಂಗಾತು. ಆ ಬುದ್ಧಿಯಪ್ಪ ನನ್ನ ಬುದ್ಧಿನ ನನಗೋಸ್ಕರ ಹಂಗ ಉಳಿಸಿರ್ತಾನ.
ಮುದುಕ ಬಂದ, ಹೆಂಗಾರ ಮಾಡ ಆಟ ಹುಡು, ಸಿಕ್ಕಾಕೋಬೇಡ.
ಹ, ಆತಾತು. ನೀ ಯಾರು ನಾ ಯಾರು?
ಯಾಕೆ ನಗ್ತಿ?
ನೀ ಎರಡು ನಿಮಿಷ ಕಾಣ್ಲಿಲ್ಲ ಅಂದ್ರೆ ನನ್ನ ಎದ್ಯಾಗ ದಸಗ್ ಬುಸುಗ್ ಬುಸುಗ್ ದಸಗ್.
ಅದಕ್ಕೂ ನಗು ಬರ್ತೈತೆ. ಸತ್ತ ಹೋಗಿಲ್ಲಲ್ಲ ನನ್ನ ಪುಣ್ಯ.
ನಮಸ್ತೆ ಸಾ.
ಏ, ನಾ ಎರಡಕ್ಕೆ ಹೋಗಿ ಬರೋಳಗೆ ಯಾರನ್ನ ಜೋಡ ಮಾಡ್ಕೊಂಡು ನಿಂತಿಯಲ್ಲ,
ಅದ ಜೋಡಾಗಿತ್ತು ನನಗ.
ನೀ ಯಾರು ಬೋ ಶಿವ?
ನಾನು ಕಳ್ಳ.
ಚೀಕಳ್ಳ ಏನೇನ್ ಕಳು ಮಾಡ್ತೀಪ?
ಹೊಟ್ಟೆಯಾಗಿನ ಕಳ್ಳು, ಪಾಚಿ, ಕಿಡ್ನಿ, ಲಿವರ್, ಒಟ್ಟ ನನ್ನ ಕೈಗೆ ಏನೇನ್ ಸಿಗ್ತಾವೆಲ್ಲ ಗುಳಮ್ಮ.
ಗೊತ್ತಾತು, ನೀನು ಡಾಕ್ಟರ್.
ಹಾ ಹೌದ್ರಿ, ನಾನು ಡಾಕ್ಟ್ರಿ.
ಡಾಕ್ಟರ್.
ನನಗ ಮನೆ ಬಾಡಿಗೆ ಬೇಕಾಗಿತ್ತ, ಅದಕ್ಕೆ ಮೇಡಮ್ ಹತ್ರ ವಿಚಾರಿಸ್ಕೊಂಡು ನಿಂತಿದ್ದೆ.
ಹಾ, ಮೇಡಮ್ ಏನಂದ್ಲು?
ಸರ್ ಬಂದು ಹೇಳ್ತಾರೆ ಅಂದೆ.
ನೀ ಸಿಂಗಲ್ ಡಬಲ್?
ನಾನು ಡಬ್ಬಲ್ ರೀ.
ಡಬ್ಬಲ್ ಮದುವೆ ಆಗೈತಿ?
ಹಾ ಚೀವೆ ಇಲ್ಲಪ್ಪ,
ಡಬ್ಬಲ್ ಅಂದ್ರೆ ಹೂ ಅಂತಿದಿ, ಮದುವೆ ಆಗಿಲ್ಲ ಅಂತಿದಿ, ಏನಿದು ಮಾತಿನ ಅರ್ಥ?
ತಪ್ಪು ತಿಳ್ಕೊಬ್ಯಾಡ್ರಿ. ಜೊತೆಗೆ ಕಾಂಪೌಂಡರ್ ಇರ್ತಾನ ಅಂದೆ.
ಓ, ಹಿಂಗಂದ್ಯಾನ?
ಹ್ಞೂನ್ರಿ.
ನಾ ಬೇರೆ ತಿಳ್ಕೊಂಡಿದ್ದೆ.
ಹಾ
ಐತಿ ಐತಿ, ಮನೆ ಐತಿ ಐತಿ.
ಐತ್ವ? ಮತ್ತ ನನಗ ಒಟ್ಟ ಹುಡುಗಿಯಾರಿಲ್ಲಾದ ಮನಿನ ಬಾಡಿಗೆ ಬೇಕಾಗೈತಿ.
ಹುಡುಗ್ಯಾರ ಇಲ್ಲದ ಮನೆ ಯಾಕ?
ಹ್ಞೂ,
ಈ ಹಿಂದೆ ಇದ್ದ ಮನಿನ ಒತ್ತು ಬಿಡ್ತಾರ್ರಿ.
ಒತ್ತು ಬಿಡ್ಸ್ಯಾರ ಯಾಕ?
ಹ್ಞೂನ್ರಿ. ಯಾಕ ಯಾಕ ಅಂದ್ರೆ ಏನ್ ಹೇಳ್ತಾರ್ರಿ? ಹುಡುಗಿಯರ್ ಇಲ್ಲದ ಮನಿ ನಮಗ್ ಬೇಡ ಅಂದ್ರೆ ತಿಳ್ಕೊಬೇಕ್ರಿಪ್ಪ.
ನೀ ಯಾರು ಲೊಂಡ ಸೊನ್ನೆ
ನಾನ್ರ ಕಂಪೌಂಡರ್ ಮಾತ್ಯ.
ಕಂಪೌಂಡರ್ ಮಾಡ್ತ್ಯಾ ನೀನು?
ಹಾ
ನಾನು ಡಾಕ್ಟರ್.
ಡಾಕ್ಟರ್ ಕಾಂತ್ಯ ಕಾಂತ್ಯ ಮಾಂತ್ಯ ಮಾಂತ್ಯ ಕಾಂತ್ಯ.
ಹಾ.
ಏ ನಿಂಗಿ, ಮದುವೆ ಹಂತದಾಗ ತಾಳಿ ಕಟ್ಲಾರ್ದ ಓಡ್ ಹೋದ ಕಾಂತೆ ಇವನಾನು. ಅವನ ಆಗಿದ್ದು ಹೊಳ್ಳಿ ಒಂದ್ ಜೊತೆ ಮದುವೆ ಮಾಡಿಸ್ತಿದ್ದೇನು? ಹೆಂಗ ತಾಳಿ ನಾ ಕಟ್ಟೀನಿ.
ಮತ್ತೆ ಒಂದ ಹೆಸರು ಪ್ರಪಂಚದಾಗ ಬೇರೆ ಯಾರು ಇರಂಗಿಲ್ಲನ?
ಹಾ, ಹಿಂಗಂದ್ಯಾನ, ನಾವು ಬೇರೆ ತಿಳ್ಕೊಂಡಿದ್ವಿ.
ಯಾಕತ್ತೆ?
ಗಂಡ ಹೆಂಡತಿ ಜಗಳ ನಾಷ್ಟ ಮಾಡಿ ಮಲಗುತ್ತಾನ ಅಂತ
ಹ್ಮ್, ಊಟ ಮಾಡಿ ಓಡಾಕ ಹತ್ತು ಬಿಡ್ತಾರ.
ಒಪ್ಪತ್ತಿರ್ತಾರಲ್ರಿ ಅಂದ್ಯ. ನಮ್ ಡಾಕ್ಟರ್ಗ ಹುಡುಗಿಯರ್ ಲಗುನ ಬಿಡ್ತಾರ್ರಿ.
ಹೌದಾ?
ಹ್ಞೂನ್ರಿ,
ಅಂತದೇನಾಯ್ತು ಮಾರ್ರೆ ಇವನ ಹತ್ರ?
ಏನು ಇಲ್ರಿ, ಎಲ್ಲ ಜಳ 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 ತೊಳೆದು ಬಾಟ್ಲಾಗೈತ್ರಿ.
ಏನೂ ಇಲ್ಲ. ಜಳ ಜಳ ತೊಳೆದು ಬಟ್ಲ ಅಂತ ಎಲ್ಲ ನಮ್ಮ ವಿಕೆಟ್ಗಳು ಜಾಸ್ತಿ ಬರಾಕತ್ತಾವ. ಅದ ಅದೇ ಸಣ್ಣ ಸಣ್ಣಗಳವೆ.
ಅದಕ್ಕ ಹುಡುಗಿಯರ್ ಒಲ್ಲೆ ಅಂತಾರ್ರಿ.
ಹೌದನ?
ಒಟ್ನಾಗ ಏನ್ರಿಪ್ಪ, ಒಂದ ಮಾತ್ನಾಗ ಹೇಳ್ಬೇಕಂದ್ರೆ ಹುಡುಗಿಯರಿಗೂ ನಮಗೂ ಆಗಿ ಬರುದಿಲ್ಲ.
ಹಾ, ಆಹಾ, ಎಲ್ಲರೂ ಹುಡುಗಿಯರ್ ಇದ್ದ ಮನಿ ಬೇಡಿದ್ರ ನೀವು ಹುಡುಗಿಯರ್ ಇಲ್ಲದ ಮನಿ ಕೇಳಾಕತ್ತೀರಿ.
ಹಾ ಹಾ ಹಾ
ಐತ್ ಐತಿ ಬರ್ರಿ, ಎಲ್ಲರೂ ಹೋಗೋಣ ಬರ್ರಿ. ಲೇ, ನನ್ನ ಸಣ್ಣ ಹುಡುಗರು ಮಾಡ್ಯಾರನ?
ಹಾ
ಈ ಊರಾಗ ಗಿಳಿ ಇಲ್ಲದ ವ್ಯಕ್ತಿ ಅಂದ್ರ ನಾನು, ಗಣ್ಯ ವ್ಯಕ್ತಿ ಅಂದ್ರ ನಾನ.
ಹಾ ಹಾ.
ಎಲ್ಲಿ ನಿಮ್ಮ ಸಾಮಾನು ಸರಂಜಾಮ್
ಎಲ್ಲ ಒತ್ತಿ ಇಟ್ಟಿವ್ರಿ. ಹ್ಮ್
ಒತ್ತಿ ಇಟ್ರಿ?
ಹಂಗಂತ ನೀವು ತಪ್ಪು ತಿಳ್ಕೊಬೇಡ್ರಿ.
ಹಾ,
ಹುಡುಗಿಯರ್ ಕಾಟಕ್ಕೆ ಮನೆ ಬಿಟ್ಟು ಓಡಿ ಬಂದೀವ್ರಿ.
ಮತ್ತೆ ಹೊಟ್ಟೆಗೆ ಮುಸಾಳೆ ಗಿಸಾಳೆ ಬೇಕಾದ್ರೆ ಹೆಂಗ್ ಹೋಯಪ್ಪ ನಿಮ್ದು?
ಸಾವ್ಕಾರ, ಇವ್ರು ಸಟ್ನ ದುಡ್ಡು ಗಳಿಸ್ತಾರ್ರಿ.
ಹಾ, ಅವ್ವ,
ಇವ್ರ ಕೈ ಗುಣನ ಅಂತದ್ದು.
ಹಾ,
ಇವ್ರು ಎಲ್ಲೇ ಕೈ ಇಡ್ಲಿ ಅದು ಮಾಯ.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನ ಕೊಟ್ಟು ಬಿಡುವುದನ್ನ ಬಿಟ್ಟು ಅಕ್ಕಿ ಕೊಟ್ಟು ಓಡಿ ಹೋದನ ಕಾಣದಂತೆ.
ಕೈ ಎಲ್ಲಿ ಇಡ್ತಾನ ಅಲ್ಲೆಲ್ಲ ಮಾಯನ.
ಹ್ಞೂನ್ರಿ.
ಏನು ಜಾದು ಮಾಡ್ತಾನ ಏನಿವ?
ಹಾ ಹಾ
ಹಂಗಲ್ರಿ, ಮೈಯಾಗ ಯಾವುದೇ ಕಾಯಿಲೆಗಳಿರ್ಲಿ ಕೈ ಇಟ್ ಕೂಡಲೇ ಓಡ್ ಹೋಗ್ಬಿಡ್ತಾವ.
ಹ್ಮ್
ಹೌದಾ? ನಮಗೂ ನಿಮ್ಮಂತರ ಬೇಕಾಗೈತಿ. ಹೋಗಿದ್ದು ಬರ್ತಾವನ?
ಒಂದು ಹದಿನೆಂಟು ಹೊಳ ತರ್ಸಿನ್ರಿ.
ಏ, ಅಂದ್ರ ಅಡ್ಡಿ ಇಲ್ಲ ಬಿಡ. ಮತ್ತೆ ನಿಮ್ದು ದವಾಖಾನೆ ಎಲ್ಲಿ ಐತ್ರಪ್ಪ?
ದವಾಖಾನಿ ಇಲ್ರಿ.
ಆ, ದವಾಖಾನೆ ಇಲ್ಲ?
ಹ್ಮ್ ಹಂಗಂತ ನೀವು ತಪ್ಪು ತಿಳ್ಕೊಬೇಡ್ರಿ.
ಹಾ, ಜವಾರಿ.
ಇವರು ಜವಾರಿ ಡಾಕ್ಟ್ರು, ಚಲ್ತಾ ಫಿರ್ತಾ ಡಾಕ್ಟ್ರು.
ಚಲ್ತಾ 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 ಬರ್ತಾ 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 ಬರ್ತಾ.
ಬರಕತ್ತೈತಿ. ನಿನಗೇನು ಹೇಳಿದೆ, ಒಂದು ವಾರದಾಗ ಬರ್ತೈತೆ ಅಂತ ಹೇಳಿದ್ನಿಲ್ಲ? ಡಾಕ್ಟರ್ ಬಂದ ನೋಡಲ್ಲಿ ರಿಪೇರಿ ಮಾಡಾಕ. ಇವನ ಹೆಸರು ಕಾಂತ್ಯ, ಅವನ ಹೆಸರು ಮಾಂತ್ಯ. ಇದು ಕಾ, ಅದು ಮಾ, ಎರಡು ಸೇರ್ಸು ಕಾ ಮಾ.
ಒಂದೊಂದ್ ದಿವ್ಸಕ್ಕ ಒಂದೊಂದು ಲಕ್ಷ ಗಟ್ಟಲೆ ಗಳಿಸ್ತಾರ್ರಿ.
ಅಂತಂದೇನ್ ಮಾಡ್ತಾನ ಮಾರ ಇವ?
ಏನ್ ನನ್ನ ಆಪರೇಷನ್ಗಳೇ ಹಂಗ್ರಿ?
ಹೌದಾ?
ನಾ ಒಮ್ಮೆ ಕೈ ಇಟ್ಟಂದ್ರೆ ಒಂದು ಲಕ್ಷ ಫಿಕ್ಸ.
ಶಬಾಷ್.
ನೋಡಿ ಯಜಮಾನ್ರೇ,
ಯಜಮಾನ ಅಂತೇಳು, ನಿನ್ನ ಬಾಡಿಯಲ್ಯಾಗ ನಾನು ವಿಳೆದಲ್ಲಿ ತುರುಕ್ಲಿ.
ಯಾ ನಿಮ್ಮ ಸಣ್ಣ ಮಗಳ ತಪ್ಪು ತಿಳ್ಕೊತಾಳ.
ಮಗಳಲ್ಲ ಮಗಳಲ್ಲ, ತಾತ ತಾಳಿ ಕಟ್ಕೊಂಡಿರೋ ಹೆಂಡತಿ ನಾನು. ಐತೆ ಇದ ಇದಕ್ಕೆಲ್ಲ ತಾಳಿ ಕಟ್ತಾನೆ. ಹೇಳಿನಿ.
ನನ್ನ ಮಗಳ ನನ್ನ ಮಗಳಂತೆಲ್ಲ, ನನ್ನ ಮಗಳ ನನ್ನ ಹೆಂಡ್ತಿ ಆಕೆ.
ಗಂಡ ಹೆಂಡ್ತಿರ ವಯಸ್ಸು ಬಹಳ ಫರಕ್ ಕಾಣಕತ್ತೈತಲ್ಲ.
ಇದ್ರಿಗೆ ಯಾರಿಗೆ ಹೆಚ್ಚಿಗೆ ಯಾರಿಗೆ ಕಮ್ಮಿ?
ನಿಮಗ ಹೆಚ್ಚಿಗೆ, ಅವ್ರಿಗ ಕಡಿಮೆ.
ಆಕಿ ಸುಖದಾಗ ಬೆಳೆದಾಳ, ನಾ ದುಃಖದಾಗ ಬೆಳೆದೇನಿ. ಕಷ್ಟ ಸುಖ ಎರಡು ಅದಾವು, ಆನಂದನ ಬರವಲ್ದು. ಎಲ್ಲಿ ಹೋಗೈತನ ಆನಂದ?
ಅಂದಂಗ ನಿಮ್ದು ಲವ್ ಮ್ಯಾರೇಜು ಅಥವಾ ಅರೇಂಜ್ ಮ್ಯಾರೇಜು?
ಹಾ, ನಮ್ದು ಅರ್ಜೆಂಟ್ ಮ್ಯಾರೇಜ್.
ಇದು ಯಾವ್ದಿದು ಹೊಸ ಮ್ಯಾರೇಜು?
ನಾ ಹೇಳ್ತೀನಿ, ಕಳ್ಳ ಕಾಂತಿ ಅನ್ನೋನ್ ಜೊತೆ ನನ್ನ ಮದುವೆ ಇತ್ತು.
ಹಾ ಹಾ,
ಮದುವೆ ಹಂದರದಾಗ ಆ ಹುಚ್ಚ ನನ್ನ ಮಗ ಕೈ ಕೊಟ್ಟು ಹೋದ.
ಈ ಹುಚ್ಚು ನನ್ನ ಮಗ ಗಂಟು ಪೂರ್ತಿ ಮುಗಿಸ್ಬೇಕು, ಅದನ್ನ ಅರ್ಧಂಬರ್ಧ ಮಾಡಬಾರ್ದು. ಇಲ್ಲಪ್ಪ, ಮದುವೆ ವಿಷಯ ಎತ್ತಿಕೊಟ್ಲೆ ಒಂದು ನಮೂನಿ ಆಗ್ಬಿಡ್ತಾಳ ಆಕಿ.
ಸೈಕೋ
ಯಾಕೋ ಏನು ತಲೆ ಸುತ್ತನ ಉಳಿಯೋದಲ್ಲ ಆಕಿದು. ಆಕಿದು ತಪ್ಪಲ್ಲ, ತಾಳಿ ಕಟ್ಟಬೇಕನ್ನೊಳಗೆ ಎದ್ದು ಹೋಗ್ಯಾನಲ್ಲ ಆ ಏಳು ಮಿಂಡ್ರಿ ಹುಟ್ಟಿದವ ಆ ಭೋಸಡಿಕೆ, ಆ ಛಪ್ರ ನನ್ನ ಮಗ, ಆ ಹೊಲ್ಕಟ್ ನನ್ನ ಮಗ.
ಯಾಕ್ರಿ? ಬೈಬ್ಯಾಡ್ರಿ ಬೈಬ್ಯಾಡ್ರಿ. ನೋಡ್ರಿ, ಈಗಿರೋ ಮನುಷ್ಯ ಇನ್ನೊಂದು ಐದು ನಿಮಿಷ ಬಿಟ್ಟು ಬದುಕ್ತಾನೋ ಸಾಯ್ತಾನೋ ಗ್ಯಾರಂಟಿನೇ ಇರಲ್ಲ. ಅಂತದ್ರಾಗ ಮತ್ತೊಬ್ಬರಿಗೆ ಬೈದು ಯಾವತ್ತು ನಮ್ಮ ಬಾಯಿನ ನಾವು ಹೊಲಸು ಮಾಡ್ಕೊಬಾರ್ದು. ಆ ದೇವರು ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ಲಿ ಅಂತ ಮನಸ್ಸಿಂದ ಬಯಸ್ಬೇಕು ನಾವು. ಆಮೇಲೆ
Oh my God, God is great. ನೀನು ಡಾಕ್ಟರ್ ಆಗ್ಬಾರ್ದಾಗಿತ್ತು,
ಮತ್ತ
ನೀ ಫಾದರ್ ಆಗ್ಬೇಕಾಗಿತ್ತು.
ನಾನು ಫಾದರ್ ಆಗಿದ್ರೆ
ಇವ ಚಾತರ್ ಮಾಡ್ತಿದ್ದ.
ನಿಮ್ಮ ಹೆಸರೇನ್ರಿ?
ನೋಡವ ಎಷ್ಟಾಯ್ತು ನೋಡಿ ಹೆಸರು ನಂದು.
ಊರ್ ತುಂಬಾ ನಿಮ್ಮ ಹೆಸರೇ ಐತಲ್ರಿ.
ಯಾವ ನಮೂನಿ ಫಾಲೋವರ್ಸ್ ಅದರಿಪ್ಪ.
ಭಾರಿ
ಹಾ, ನಿಮ್ ಹೆಸರು ಹೇಳ್ತಿದ್ದಂಗೆ ಮೇಡಮ್ ಅವ್ರು ಯಾವ ನಮೂನಿ ಹುರುಪ್ ಕೇಳ್ತಾರ್ರಿ.
ದಿವಸ ಒಂದು ಹಣ್ಣು ಕೊಡ್ತೇನೆ ಆಕಿಗೆ,
ಯಾವ್ದು
ಸೇಬು ಹಣ್ಣು.
ಅವನವನ ಕೊಳ್ತೋಗಿರೋ ಬಾಳೆಹಣ್ಣು ತೆಗೆದನ ಸೇಬು ಅಂತಿ.
ಏನ ಅಂದವ.
ಅವ ಯಾವಾಗ್ಲೂ ಹಂಗ ಹಿಂದ ಕುಂದಿರ್ತಾನ.
ಹೌದನ?
ಅಂದಂಗ ನಿಮಗೆ ಎಷ್ಟು ಜನ ಮಕ್ಕಳು?
ಈಗ ಪ್ರೆಗ್ನೆಂಟ್ ಅದಾಳಕಿ,
ಎಷ್ಟು ತಿಂಗಳು?
ಮೂರರಾಗ ತುಂಬೈತಿ.
ನನಗ ನಿನಗ?
ಇದ್ರಾಗ ಎರಡು ತಿಂಗಳಿದ್ದು ಹೋಗವ.
ಹೌದೌದು, ನನಗೆ ಇವಾಗ ತ್ರೀ ಮಂತ್.
ಹಾ,
ಅಂದ್ರ ಚೊಚ್ಚಲ ಹೆರಿಗೆ ನನ್ನ ಕೈ ಮ್ಯಾಗ ಆಗತ್ತೆ.
ಅಯ್ಯೋ, ಹೆರಿಗೆ ಮಾಡಿಸಿ ಹೆಸರಿಟ್ಟು ಹೋಗವ ನೀವು. ಮೂರಾಗ ತುಂಬೆ ತಂದೆಲ್ಲ,
ಮೂರಲ್ಲಿ ತುಂಬಿದೆ.
ನಾಲ್ಕರಲ್ಲಿ ತುಳುಕಿದೆ.
ನೋಡಿ ಸೇಬುರವರೇ, ನೀವು ಒಟ್ಟ ನನ್ನ ಹತ್ರ ಬಾಡಿಗೆ ಕೇಳಂಗಿಲ್ಲ.
ಹಾ, ಅಂದ್ರೆ ಪುಕ್ಸಟ್ಟೆ ಇರೋರ ಏನ್ ನೀವು?
ಹಂಗಲ್ಲ, ಭೇಟಿಯಾದಾಗ ಒಂದು ಲಕ್ಷ ಕೊಟ್ಟೇ ಬಿಡ್ತೀನಿ.
ಹಾ, ಹೌದಾ?
ಹಾ,
ಏನ್ ಕಮ್ಮಿ ಮಾಡ್ಯಾನೆ ನಿನಗ? ಹದಿನೈದು ಮನಿ ಬಾಡಿಗೆ ಬರ್ತಿದ್ವಿ ಒಂದು ಲಕ್ಷ. ಏನ್ ಕಮ್ಮಿ ಮಾಡ್ಯಾನಿ?
ಏನು ಕಮ್ಮಿ ಮಾಡಿ?
ನೀ ಏನೇ ಹೇಳ್ತಮ್ಮ, ಹೆಣ್ಮಕ್ಳಿಗೆ ತುಪ್ಪದ ಕೈ ತೊಳಸು ನೀನು. ನೀವು ಕೊರಗೋದು ಬಿಡಂಗಿಲ್ಲ ಇವು.
ಹಂಗಲ್ಲಿ ಅದು ಮೈ ತುಂಬ ಬಂಗಾರ ಇರಲಿ, ಕೋಟಿಗಟ್ಟಲೆ ಹಣ ಇರಲಿ, ಮನ್ಸಿಗೆ ಸುಖ ಅನ್ನೋದೊಂದು ಬೇಕಲ್ಲ.
ಹ್ಮ್ ಹ್ಮ್ ಹಾ, ನಮಗ ಬುತ್ತಿ ಪತ್ತಿ ಇಟ್ಟ ಏನು? ಆಯ್ತು ಆಯ್ತು, ಹೋಗೋಣ ಬರ್ರಿ ಬರ್ರಿ.
ಸೇಬು ಸೇಬು ಇಟ್ಟು ಅನ್ಬೇಕು, ಅನ್ಲಿಲ್ಲ ಅಂದ್ರೆ ಜಾಗಕ್ಕೆ ಇತ್ತಂಗಿಲ್ಲ ಅವ.
ಅವ್ರವ್ವ ಅವನ ಟ್ರೈನ್ ಬುಡಕ್ಕ ಹಡ್ದಾರೆ, ಹಂಗ್ಯಾಕ್ ಗೂಡ್ಸ್ ಹೋಗಿ ಹೋದಂಗ ಹೊಂಟಲ್ಲ.
ಮಿಲ್ಟ್ರಿ ಮಾಮ ಅದು ಮಿಲ್ಟ್ರಾಗಿದ್ದಲ್ಲ, ತುಂಬಾ ಹಾಕ್ಯದ
ಹಾ, ಗುಂಡು ಪಾಸ್ ಆದ್ರೂ ಬದುಕ್ಯದಲ್ಲ, ನೋಡೋದು ಗೊತ್ತಾಗತ್ತೆ.
ಗಟ್ಟಿ ಜೀವ. ಇವ ಯಾವ ಮಾವ?
ಇವ ನನ್ನ ಕ್ಲಾಸ್ಮೇಟ್.
ಹ್ಮ್ ಜೈಲ್ ಮೀಟು.
ಕಾಲೇಜ ಸ್ಕೂಲ?
ಹ್ಮ್
ಅಂದ್ರ ಆರು ತಿಂಗಳು ನನ್ನ ಕೂಡ ನನ್ನ ಸೆಲ್ನಾಗ ಇದ್ದ.
ಹಾ
ಇವ ಏನ್ ಕಾಲ್ ಮಾಡಿದ್ದ?
ಹಳ್ಳಿಯಾಗಿದ್ದಾಗ ಸಣ್ಣ ಸಣ್ಣ ಹೋಟ್ಲಿಗೆ ಹೋಗಿ ಚಮಚ, ಪ್ಲೇಟು, ಬಟ್ಲು ಇಂಥವು ತುಡುಗ್ ಮಾಡವ. ಹಳ್ಳಿ ಅಲ್ಲ, ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ, ತಪ್ಪಿಸ್ಕೊತಿದ್ದ. ಅದಾ ಚಾಳಿ ಇಟ್ಕೊಂಡು ಸಿಟಿಗೆ ಹೋಗ್ಯಾನ. ಹೇಳಿ ಕೇಳಿ ದೊಡ್ಡ ಉಡುಪಿ ಹೋಟ್ಲು, ಎಲ್ಲಿ ಬೇಕಲ್ಲಿ ಸಿ ಸಿ ಕ್ಯಾಮ್ರಾ ಹಾಕಿರ್ತಾವ. ಅದು ಇವ್ನಿಗೆ ಗೊತ್ತೇ ಇಲ್ಲ. ಅಲ್ಲಿ ಹೋಗಿ ಚಮಚ ಪ್ಲೇಟ್ ಎಲ್ಲ ತುಡುಗ್ ಮಾಡ್ಯಾನ. ಸಿ ಸಿ ಟಿವಿದಾಗ ನೋಡ್ದವ್ರೆ ಮೈದಾ ಇಟ್ಟು ನಾಟ್ದಾಗ ನಾಟಿ ತೊಗೊಂಬಂದ್ ಜೈಲ್ನಾಗ ಹಾಕ. ಹೊರಗಡೆ ಬಂದ್ಮೇಲೆ ಅಣ್ಣ ನನಗೆ ದಿಕ್ಕಿಲ್ಲ, ನಾನು ಎಲ್ಲಿಗೆ ಹೋಗ್ಬೇಕು ಅಂದ. ಈ ಕೈಯಲ್ಲಿ ಎಷ್ಟೋ ಜನ ಕನ್ನ ಹಾಕಿದೀನಿ, ಇವನಿಗೊಂದು ತುತ್ತು ಅನ್ನ ಹಾಕದ ನನಗೇನು ಕಡಿಮೆ ಆಗತ್ತ ಅಂತ ಕರ್ಕೊಂಡ್ ಬಂದೆ.
ಆಹಾ.
ಹಾಕ್ ಹಾಕ್.
ಯಾಕೆ?
ಇವತ್ತೇನೋ ಬಂದಿ, ಮುಂದೆ ಗತಿ.
ಹಾ, ಶಿವ ಶಿವ ಅಂತ ಇವಾಗ ಊರಾಗ ಕಾಲಿಟ್ಟಿನಿ, ಮುಂದ ಆ ದೇವ್ರು ಹೆಂಗ್ ದಾರಿ ತೋರಿಸ್ತಾನ ಅವನಿಂದ ಹೋಗೋದು ನಡೇ.
ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಉಡುಗೊರೆ, ಪ್ರೀತಿಯ ಹುಡುಗಗೆ ಈ ಹುಡುಗಿಯ ಉಡುಗೊರೆ, ನಡೆದು ಬಾ ಮೆಲ್ಲಗೆ ನಾ ಅರಳುವ ಮಲ್ಲಿಗೆ.
ನೀ ಬಳಿ ಬಂದರೆ ಉಡಿಸುವೆ ಸೀರೆ ಸಿಂಗಾರಿ, ನಾ ತೊಡಿಸುವೆ ನವಿಲು ಗರಿ. ನೋಡು ಒಮ್ಮೆ ಈ ಬಡವನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ.
ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಲಾವಿದ betagerisubhas. ನಾನು ಜೇವರ್ಗಿ ರಾಜಣ್ಣನವರ ಕಂಪ್ನಿಯಲ್ಲಿ ಕಲಾ ಸೇವೆಯನ್ನು ಸಲ್ಲಿಸುತ್ತಿದ್ದು, ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ತಾವು ಅಂದರೆ ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು, ಕಲಾ ಪ್ರೋತ್ಸಾಹಕರು ಅಂತಲೇ ಕರಿಬೋದು. ಯಾಕಂದರೆ ಕಲಾಭಿಮಾನಿಗಳೇ ದೇವರು ಅಂತ ಅಣ್ಣವರು ಹೇಳಿದ್ದಾರೆ. ನೀವು ಕೊಟ್ಟಿರುವಂತಹ ಆಶೀರ್ವಾದ ಈ ಚಾನಲ್ಗೆ ಅಪಾರವಾದುದು. ಹೇಗಪ್ಪ ಅಂದರೆ, ನಾನು ಅಪ್ಲೋಡ್ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋಗಳನ್ನು ತಾವು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ. ಅದು ನಮಗೆ ತುಂಬ ಸಂತೋಷ ಆಗಿದೆ. ಅದಕ್ಕಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ತಾವು ವಿಡಿಯೋಗಳನ್ನು ನೋಡ್ತಾ ಇರ್ತೀರ, ಅದು ನಾವು ಕೇವಲ ಕಾಮಿಡಿ ವಿಡಿಯೋಗಳನ್ನು ಮಾತ್ರ ಹಾಕ್ತೀವಿ. ಯಾಕಂದ್ ಯಾಕೆ ಕಾಮಿಡಿ ವಿಡಿಯೋಗಳನ್ನೇ ಹಾಕ್ತೀವಿ ಅಂದರೆ, ಎಲ್ಲರೂ ನಗ್ನಗ್ತಾ ಇರಬೇಕು ಅನ್ನೋ ಉದ್ದೇಶದಿಂದ. ಹ್ಞೂ ನಗು ದಿವ್ಯ ಔಷಧಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ನಗ್ನಗ್ತಾ ಇರಬೇಕು. ನಾವೀಗ ಹೊರಗಡೆಯಿಂದ ಬಂದಿರ್ತೀವಿ ಕೆಲಸ ಮಾಡಿ, ಯಾವುದೋ ಹೊಲ ಗದ್ದೆಯಿಂದ ಆಗಿರ್ಬೋದು, ಇಲ್ಲ ಯಾವುದೋ ಒಂದು I T ಕಂಪ್ನಿಯಿಂದ ಆಗಿರ್ಬೋದು, ಇಲ್ಲ ಒಂದು ಇನ್ನೊಂದು ಯಾವುದೋ ಕೆಲಸದಿಂದ ಒಂದು ಸುಮಾರು ಎಂಟು ಅವರು, ಎಂಟೊಂಬತ್ತು ಅವರು, ಹತ್ತು ಅವರು, ಕೆಲವೊಬ್ಬರು ಒಂದೊಂದು ದಿನ ಒಂದೊಂದು ಹನ್ನೆರಡು ತಾಸು ಕೆಲಸ ಮಾಡೋರಿದ್ದಾರೆ. ಅವರೆಲ್ಲ ಕೆಲಸ ಮಾಡಿ ಮಾಡಿ ಸುಸ್ತಾಗಿ ಮನೆಗೆ ಬಂದಿರ್ತಾರೆ, ಟೆನ್ಷನ್ ಆಗಿರುತ್ತೆ. ಅಂಥ ಟೈಮಲ್ಲಿ ಮನೆಯಲ್ಲೂ ಯಾರಾದರೂ ತಲೆ ಕೆಡಿಸ್ಬಿಟ್ರೆ ಇನ್ನೂ ಕೋಪ ಬರುತ್ತೆ. ಆ ರೀತಿ ಕೋಪ ಬರಬಾರ್ದು ಅನ್ನೋದಕ್ಕೇ ಈ ಒಂದು ಕಾಮಿಡಿ ಅನ್ನೋದನ್ನ ಕಂಡುಹಿಡಿದಿದ್ದಾರೆ. ಆ ಕಾಮಿಡಿ ಸೀನ್ಗಳನ್ನು ನೀವು ನೋಡ್ತಾ ಇದ್ದರೆ ನಿಮಗೆ ಒಂದು ಒಂದು ರೀತಿ ಸಂತೋಷ ಆಗುತ್ತೆ. ನಮ್ಮ ಬ್ರೈನ್, ಮೆದುಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಏ ಬಿಡಪ್ಪ, ಈ ಕಾಮಿಡಿ ಸೀನ್ ನೋಡಿದ ತಕ್ಷಣ ನನಗೆ ಎಷ್ಟೊಂದು ಖುಷಿ ಆಗೋಯ್ತು. ಅದರಲ್ಲೂ ನಮ್ಮ DRAMA KAMIDI ಚಾನಲ್ನಲ್ಲಿ ಒಳ್ಳೊಳ್ಳೆ ಕಲಾವಿದರ ವಿಡಿಯೋಗಳನ್ನು ಮಾತ್ರನೇ ಅಪ್ಲೋಡ್ ಮಾಡ್ತಾ ಇರ್ತೀವಿ ನಾವು. ಅಂದರೆ ಇವ್ರು ಮಾತ್ರ ಒಳ್ಳೆಯವರು, ಇನ್ನೂ ಇನ್ನು ಕೆಲವರೆಲ್ಲ ಕಲಾವಿದರಲ್ಲ ಅಂತ ತಿಳ್ಕೊಬೇಡಿ. ಎಲ್ಲರೂ ಕಲಾವಿದರೆ. ನಾನು ಒಬ್ಬ ಪುಟ್ಟ ಕಲಾವಿದ. ನಾನು ಏನು ಸೇವೆ ಸಲ್ಲಿಸ್ತಾ ಇದ್ದೀನೋ ಅದೇ ಅಳಿಲು ಸೇವೆ ಅಂತಲೇ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ಇನ್ನೂ ಕಲಿಯೋದು ತುಂಬ ಇದೆ ಜೀವನದಲ್ಲಿ. ಹಾಗಾಗಿ ಇದು ಜೀವನ ಪೂರ್ತಿ ನಾವು ಕಲಿತಾನೇ ಇರ್ತೀವಿ, ಇದಕ್ಕೆ ಕೊನೆ ಅನ್ನೋದೇ ಇಲ್ಲ. ಹಾಗಾಗಿ ಕಾಮಿಡಿ ಸೀನ್ಗಳನ್ನು ನಾವು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರ್ತೀವಿ ಈ DRAMA KAMIDI ಚಾನಲಲ್ಲಿ. ಆಮೇಲೆ ನಾನು ಇದರಲ್ಲಿ ಆಶ್ಚರ್ಯಪಟ್ಟಿದ್ದೇನಪ್ಪ ಅಂದರೆ, ತಾವು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ DRAMA KAMIDI ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ ಮುಂದಿನ ವಿಡಿಯೋಗಳಿಗೆ ವೇಟ್ ಮಾಡ್ತೀರಾ. ಆದರೆ ನಾವು ಒಳ್ಳೊಳ್ಳೆ ಕಲಾವಿದರ ವಿಡಿಯೋಗಳನ್ನು ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಹಾಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಇದನ್ನು ವೀಕ್ಷಣೆ ಮಾಡಿ ಆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಈಗಾಗಲೇ ಕಮೆಂಟ್ಗಳನ್ನ ನಾನು ನೋಡ್ತಾ ಇದ್ದೀನಿ, ಆ ಕಮೆಂಟ್ಗಳನ್ನು ಓದ್ತಾ ಇದ್ದರೆ ತುಂಬ ಸಂತೋಷ ಅನಿಸುತ್ತೆ. ಎಲ್ಲರೂ ಪಾಸಿಟಿವ್ ಕಮೆಂಟ್ಗಳೇ ಹಾಕ್ತಾರೆ, ಯಾರೂ ನೆಗೆಟಿವ್ ಕಮೆಂಟ್ ಹಾಕಿಲ್ಲ ಇಲ್ಲಿವರೆಗೂ. ಅದೇ ನಮ್ಮದು ಭಾಗ್ಯ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದೇ ರೀತಿ ಇನ್ನು ಮುಂದೆನೂ ಕೂಡ ತಾವು ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿ. ಯಾಕಂದರೆ ಬೆಲ್ ಐಕಾನ್ ಒತ್ತೋದ್ರಿಂದ ನೋಟಿಫಿಕೇಷನ್ ನಿಮ್ಮ ನಿಮ್ಮ ಹತ್ರ ಬರುತ್ತೆ. ಆ ನೋಟಿಫಿಕೇಷನ್ ಓಪನ್ ಮಾಡಿದಾಗ ನಿಮಗೆ ನಮ್ಮ ವಿಡಿಯೋ ಆಟೋಮೆಟಿಕಲಿ ಸಿಗುತ್ತೆ. ಆವಾಗಲೇ ನಾನು ಹೇಳ್ದಂಗೆ ಕಾಮಿಡಿ ನೋಡೋದ್ರಿಂದ ನಗ್ನಗ್ತಾ ಇದ್ದರೆ ಯಾವುದೇ ರೋಗ ಅಂದರೆ ಬಿ ಪಿ, ಶುಗರು, ಏನೇ ಒಂದು ಟೆನ್ಷನ್ನು, ಟೆನ್ಷನ್ ಲೈಫು ಇದೆಲ್ಲದನ್ನು ದೂರ ಮಾಡುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ನಗು ಒಂದು ದಿವ್ಯ ಔಷಧಿನೂ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೇವಲ ಕಾಮಿಡಿ ವಿಡಿಯೋಗಳನ್ನು ಮಾತ್ರ ಅಪ್ಲೋಡ್ ಮಾಡ್ತೀವಿ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ರಂಗಭೂಮಿ ಕಲೆಯನ್ನು ಉಳಿಸಿ. ಯಾಕಂದರೆ ಇದು ನಶಿಸಿ ಹೋಗ್ತಾ ಇದೆ. ಎಷ್ಟೋ ಕಂಪ್ನಿಗಳು ಈಗಾಗಲೇ ನಡೆಸ್ತಾ ಇಲ್ಲ. ಅದು ಮಳೆಗಾಲ ಬಂದ್ರಂತೂ ಅಪ್ಪ ಪಾಪ ಅವರು, ನಾವು ನಮ್ಮ ಪಾಡು ನಮಗೆ ಗೊತ್ತು. ನಾನೊಬ್ಬ ಕಲಾವಿದನಾಗಿ ಎಲ್ಲನೂ ನೋಡ್ತಾ ಇರ್ತೀನಿ. ತುಂಬ ಕಷ್ಟ ಕಲಾವಿದನ ಬದುಕು ಅನ್ನೋದೇ ಒಂದು ತುಂಬ ಕಷ್ಟಕರವಾದ ಬದುಕು ಅಂತಲೇ ಹೇಳ್ಬೋದು. ತಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಹ್ಞೂ, ಎಲ್ಲಾದರೂ ನಿಮಗೆ ಏನಾದರೂ ಇದು ಸರಿ ಬಂದಿಲ್ಲಪ್ಪ ಅಂತಂದು ಅನಿಸಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದನ್ನು ನಾವು ತಿದ್ದಿ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ತಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತೀವಿ. ಆಮೇಲೆ ನಿಮಗೆ ಇನ್ನೂ ಯಾವ್ಯಾವ ರೀತಿ ಕಲಾವಿದರು ಬೇಕು ಅನ್ನೋದನ್ನು ನಮಗೆ ಹೇಳಿ ತಿಳಿಸಿ. ಈಗಾಗಲೇ ನಾವು ಹರ್ಷ ಹಿರಿಯೂರಾಗಿರ್ಬೋದು, ಮಾರುತಣ್ಣ ಆಗಿರ್ಬೋದು, ಸುಜಾತಕ್ಕ ಆಗಿರ್ಬೋದು, ಆಮೇಲೆ ರಾಜಣ್ಣನವರೇ ರಚಿಸಿ ನಿರ್ದೇಶಿಸಿರುವಂತಹ kuntakonamookajana, ಆಮೇಲೆ ಗಂಗಿ ಮನ್ಯಾಗ ಗೌರಿ ಹೊಲದಾಗ ಇದನ್ನು ಮಹಾದೇವ್ ಹೊಸೂರವರು ರಚಿಸಿದ್ದಾರೆ. ಡೈರೆಕ್ಷನ್ ಮಾಡಿರೋದು ರಾಜಣ್ಣ ಜೇವರ್ಗಿಯವರು. ಅಂದರೆ ನಮ್ಮ ನಾನು ಅವ್ರ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೀನಿ, ಸೇವೆ ಸಲ್ಲಿಸ್ತಾ ಇದ್ದೀನಿ, ನಮ್ಮ ಗುರುಗಳು ಅಂತಲೇ ಹೇಳ್ಬೋದು ಅವ್ರನ್ನ. ಹಾಗಾಗಿ ತಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ಜೇವರ್ಗಿ ರಾಜಣ್ಣ ಡ್ರಾಮಾ ಅಂತ ಒಂದು ಚಾನಲ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲೂ ನೋಡ್ತಾ ಇರಿ. ನಾನು ಬೇರೆ ಬೇರೆ ರೀತಿಯಾದಂಥ ಕಲಾವಿದರ ವಿಡಿಯೋಗಳನ್ನು ಇಲ್ಲಿ ತಂದು ಅಪ್ಲೋಡ್ ಮಾಡ್ತೀನಿ. ತಾವು ನೋಡಿ ತುಂಬ ಸಂತೋಷ ಪಟ್ಟಿದ್ದೀರಾ, ಅದು ನಮಗೆ ತುಂಬ ಸಂತೋಷ ತಂದಿದೆ. ಹಾಗಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ನಶಿಸಿ ಹೋಗುತ್ತಿರುವ ಈ ರಂಗಭೂಮಿ ಕಲೆಯನ್ನು ಉಳಿಸಿ ಬೆಳೆಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ರಂಗಭೂಮಿ. ನಮಸ್ಕಾರ.
ತಮಾಷೆಗೆ.
ಒಂದು ಕ್ಷಣ ನನ್ನ ಗುಂಡಿಗೆನೆ ನಿಂತೋಗಿತ್ತು. ಹ್ಮ್, ಅಯ್ಯೋ ಹುಚ್ಚು ಹೆಣ್ಣು, ಮಿಂಡನಿಗಾಗಿ ಗಂಡನನ್ನೇ ಕೊಲೆ ಮಾಡಲು ಹೊರಟ ಈ ಭಂಡ ಹೆಣ್ಣು, ಇವಳಿಗೆ ಹೇಗೆ ದಾರಿ ತೋರಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. मुकद्दर का सिकंदर वो होता है जो बाजी को जीतना जानता है.